ನಮಸ್ಕಾರ, ನಾನು Suryanarayana Acharya Guruji. Chitraloka ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಈ ದಿನ ನಿಮಗೆ ತಿಳಿಸ್ಕೊಡ್ತಕ್ಕಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ ಚಂದ್ರದೋಷ. ಚಂದ್ರ ನಮ್ಮ ಜಾತಕಕ್ಕೆ ಎಷ್ಟು ಇಂಪಾರ್ಟೆಂಟು, ಚಂದ್ರನಿಂದ ಏನೇನು ಆಗ್ಬೋದು, ಸೊ ಚಂದ್ರನ ತೊಂದರೆ ಆದರೆ ಏನು ಪ್ರಾಬ್ಲಮ್ ಮಾಡ್ತಾನೆ ಜೀವನದಲ್ಲಿ, ಚಂದ್ರ ಎಷ್ಟು ತೊಂದರೆಗೆ ಈಡಾಗಬೇಕಾಗತ್ತೆ, ಇದಕ್ಕೆ ಪರಿಹಾರ ಏನು ಅಂತ ಈ ವಿಷಯ ಎಲ್ಲ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಈ ದಿನ ನಾನು ಬಂದಿದ್ದೀನಿ. ಸೊ ನೋಡಿ, ಚಂದ್ರ ಏನಾಗುತ್ತೆ ಅಂತ ಹೇಳಿದ್ರೆ ಅತ್ಯಂತ ಇಂಪಾರ್ಟೆಂಟ್ ಆದಂಥ ಒಂದು ಪ್ಲ್ಯಾನೆಟ್ ಯೂಶ್ವಲ್ ಆಗಿ, ಅಂದರೆ ತುಂಬ ಒಂದು ಬೇಕಾಗಿರ್ತಕ್ಕಂಥ ಗ್ರಹ. ಏನಕ್ಕೆ ಚಂದ್ರ ಇಷ್ಟೊಂದು ಇಂಪಾರ್ಟೆಂಟು ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ನೋಡಿ, ಜಾತಕದಲ್ಲಿ ಎಂಥ ಯೋಗ ತಂದಿದ್ರೂ ಕೂಡ ಚಂದ್ರ ತುಂಬ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದಾನೆ ಅಂತ ಹೇಳಿದ್ರೆ, ಚಂದ್ರ ಅಂದರೆ ನಮ್ಮ ಮನಸ್ಸು, ನಮ್ಮ ಮೈಂಡು, ನಮ್ಮ ಒಂದು ಯೋಚನಾ ಶಕ್ತಿ, ಜೊತೆಗೆ ನಮ್ಮ ಥಿಂಕಿಂಗು, ಥಾಟ್ ಪ್ರೋಸೆಸ್ ಅಂತ ಹೇಳ್ಬೋದು. ಸೊ ಈ ಚಂದ್ರ ಜಾತಕದಲ್ಲಿ ಅಫ್ಲಿಕ್ಟ್ ಆಗಿದ್ರೆ, ಅಂದರೆ ತೊಂದರೆಗೀಡಾಗಿದ್ರೆ, ಈಗ ಹೆಂಗೆ ಚಂದ್ರ ಹೇಗೆ ತೊಂದರೆಗೆ ಹೋಗ್ತಾನೆ ಅಂತಂದರೆ, ಬೈ ಚಾನ್ಸ್ ತೊಂದರೆ ಆರನೇ ಚಂದ್ರ 6ನೇ ಮನೆ, 8ನೇ ಮನೆ, 12ನೇ ಮನೇಲಿ ಇದ್ದಾನೆ ಅಂತ ಅಂದ್ಕೊಳ್ಳಿ. ಈಗ ಚಂದ್ರ 6, 8, 12ರಲ್ಲಿ ಇದ್ದರೆ ನಾವು ಇದನ್ನು ಬಾಲಾರಿಷ್ಟ ದೋಷ ಅಂತ ಹೇಳ್ತೀವಿ. ಸೊ ಬಾಲಾರಿಷ್ಟ ದೋಷ ಏನಕ್ಕಾಗತ್ತೆ? ಬಾಲಾರಿಷ್ಟ ದೋಷ ಅಂದ್ರೆ ಏನು? ಬಾಲಾರಿಷ್ಟ ದೋಷ ಇದ್ದರೆ ಒಬ್ಬ ಮನುಷ್ಯನಿಗೆ ತುಂಬ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಪದೇ ಪದೇ ಬರ್ತಾ ಇರ್ತದೆ ಯೂಶ್ವಲ್ ಆಗಿ. ಅಂದರೆ ಚಿಕ್ಕ ಏಜ್ಗೆ ತೊಂದರೆ ಆಗುವಂಥದ್ದು, ಅಂದರೆ ಒಂದು 12 ವರ್ಷದ ಒಳಗಡೆ ತುಂಬ ಸ್ವಲ್ಪ ಏರ್ಪೇರ್ ಆಗ್ತಕ್ಕಂಥದ್ದು ಆರೋಗ್ಯದಲ್ಲಿ, ಈ ರೀತಿ ಎಲ್ಲ ತೊಂದರೆಗಳು ಕಾಣ್ಬೋದು. ಮತ್ತು ಬಾಲಾರಿಷ್ಟ ದೋಷ ಇದ್ದರೆ ಯೂಶ್ವಲ್ ಆಗಿ ಸ್ವಲ್ಪ ತೊಂದರೆನೇ ಅಂತ ಹೇಳ್ಬೋದು. ಯಾಕಂತಂದರೆ 8ನೇ ಮನೆ, 6ನೇ ಮನೆ, 12ನೇ ಮನೆಯಲ್ಲಿ ಚಂದ್ರ ತುಂಬ ವೀಕ್ ಆಗಿಬಿಡ್ತಾನೆ. ಸೊ ಇದೊಂದು ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಅಂತ ಎರಡಿದೆ. ಅಂದರೆ ಕೃಷ್ಣ ಪಕ್ಷ ಅಂತಂದರೆ ಚಂದ್ರ ಕ್ಷೀಣ ಆಗ್ಬಿಟ್ಟಿರ್ತಾನೆ, ಅಂದರೆ ಕಂಪ್ಲೀಟಾಗಿ ಸಣ್ಣ ಆಗ್ಬಿಟ್ಟಿರ್ತಾನೆ, ಅಮಾವಾಸ್ಯೆ ಹತ್ರ ಬರ್ತಾನಲ್ಲ, ಅದನ್ನು ನಾವೇನಂತ ಹೇಳ್ತೀವಿ ಅಂತಂದರೆ ಅದು ಕೃಷ್ಣ ಪಕ್ಷ, ಕೃಷ್ಣ ಪಕ್ಷದಲ್ಲಿ ಹುಟ್ಟಿದಿರ ಅಂತ ಹೇಳ್ಬೋದು. ಸೊ ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಅವನ ಮನಸ್ಸು, ಚಂದ್ರ ತುಂಬ ವೀಕ್ ಇರ್ತಾನೆ. ಚಂದ್ರ ತುಂಬ ವೀಕ್ ಇದ್ರೆ ಏನಾಗುತ್ತೆ, ಇಮೋಷನ್ಸು ಸಿಕ್ಕಾಪಟ್ಟೆ ಇರುತ್ತೆ, ಇಮೋಷನ್ ಆಗ್ಬಿಡ್ತಾನೆ. ಪದೇ ಪದೇ ಯಾರೋ ಒಂದು ನಿಂದನೆಗೆ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಪದೇ ಪದೇ ಇಮೋಷನ್ ಆಗ್ತಕ್ಕಂಥದ್ದು, ನಾನಾ ರೀತಿ ಕಷ್ಟಗಳನ್ನ ಅನುಭವಿಸ್ತಕ್ಕಂಥದ್ದು ತೊಂದರೆ ಆಗುತ್ತೆ ಮಾನಸಿಕವಾಗಿ, ಎಸ್ಪೆಷಲಿ ಚಂದ್ರ ವೀಕ್ ಆಗಿದ್ದರೆ. ಅದೇ ಶುಕ್ಲ ಪಕ್ಷದಲ್ಲಿ ಅಂದರೆ ಚಂದ್ರ ಹುಣ್ಣಿಮೆ ಹತ್ರ, ಪೌರ್ಣಿಮೆ ಹತ್ರ ಮನುಷ್ಯನ ಜನ್ಮ ಆದರೆ ಅದನ್ನು ಶುಕ್ಲ ಪಕ್ಷ ಅಂತ ಹೇಳ್ತೀವಿ. ಚಂದ್ರ ಕಂಪ್ಲೀಟ್ ಆಗಿರ್ತಾನಲ್ಲ ಆ ಚಂದ್ರ, ಆ ಕಂಪ್ಲೀಟ್ ಆಗಿರ್ತಕ್ಕಂಥ ಚಂದ್ರ ತುಂಬ ಪವರ್ಫುಲ್ಲು. ಅಂಥವ್ರಿಗೆ ಏನಾದರೂ ಜೀವನದಲ್ಲಿ ದುರ್ಘಟನೆ ಏನಾದ್ರು ಆಯಿತು, ಎಕ್ಸಾಂಪಲ್ ಈಗ ಶುಕ್ಲ ಪಕ್ಷದಲ್ಲಿ ಹುಟ್ಟಿರ್ತಾರೆ, ಅವ್ರಿಗೇನೋ ಜೀವನದಲ್ಲಿ ದುರ್ಘಟನೆ ಆಯಿತು, ಕೆಟ್ಟ ಘಟನೆ ಆಯಿತು, ಅವ್ರು ಈಸಿಯಾಗಿ ತುಂಬ ಬೇಗ ದುರ್ಘಟನೆ ಕೆಟ್ಟ ಘಟನೆಯಿಂದ ಅವರು ಬಂದು ರೆಡಿ ಮಾಡ್ಕೊಂಡು ಅವ್ರ ಲೈಫ್ನ ಮುಂದೆ ಹೊಂಟೋಗ್ಬಿಡ್ತಾರೆ. ಅದೇ ಕೃಷ್ಣ ಪಕ್ಷ ಚಂದ್ರನ ಇರ್ತಕ್ಕಂಥವ್ರು ಏನಾದರೂ ದುರ್ಘಟನೆ ಆದರೆ ಅದರಿಂದ 10 ವರ್ಷ ಅಲ್ಲ, 15 ಅಲ್ಲ, 20 ವರ್ಷ ಆಗಿದ್ರು ಅದರಿಂದ ಹೊರಗೆ ಬರೋಕ್ಕಾಗಲ್ಲ, ಮಾನಸಿಕವಾಗಿ ನರಳ್ತಾ ಇರ್ತಾರೆ. ಏನೋ ಒಂದು ಹಿಂದೆ ಏನೋ ಒಂದು ಆಗಿರ್ಬೋದು. ಈಗ ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ಮದುವೆ ಆಗಿ ಡಿವೋರ್ಸ್ ಆಗಿರ್ತಕ್ಕಂಥದ್ದು, ಪದೇ ಪದೇ ಅವರ ಮನಸ್ಸಲ್ಲಿ ಆಳವಾಗಿ ತೊಂದರೆ, ಇಮೋಷನ್ ಆಗಿ ತೊಂದರೆಯಲ್ಲಿ ತೊಂದರೆಗೀಡಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಪದೇ ಪದೇ ಚಿಂತೆ ಮಾಡ್ತಕ್ಕಂಥದ್ದು, ಓವರ್ ಥಿಂಕ್ ಮಾಡ್ತಕ್ಕಂಥದ್ದು, ಭಯ ಆಗ್ತಕ್ಕಂಥದ್ದು. ಸೊ ನಮ್ಮ ಮಾನಸಿಕ ಪರಿಸ್ಥಿತಿ ಯಾವ ಮಟ್ಟಿಗೆ ಚಂದ್ರ ಒಂದು ಇಂಪ್ಯಾಕ್ಟ್ನ ಹಾಕ್ತಾನೆ ಅಂತ ಹೇಳಿದ್ರೆ ಮಾನಸಿಕ ಪರಿಸ್ಥಿತಿ ತುಂಬ ಕೆಟ್ಟೋಗ್ಬಿಡುತ್ತೆ. ಸೊ ಚಂದ್ರ ಅಷ್ಟೊಂದು ಇಂಪಾರ್ಟೆಂಟ್ ಪ್ಲ್ಯಾನೆಟು. ಚಂದ್ರನ ಇವಾಗ ಈ ಥರ ಕೆಟ್ಟೋಗಿದ್ರೆ ಏನು ಮಾಡಬೇಕು? ಸೊ ಚಂದ್ರನಿಗೆ ಸಹಜವಾಗಿ ಅಧಿಷ್ಠಾನ ದೇವತೆಗಳು ಯಾರು ಅಂತ ಹೇಳಿದ್ರೆ ಕೃಷ್ಣ ಅಂತ ಹೇಳ್ತೀವಿ, ಶಿವ ಅಂತಲೂ ಕೂಡ ಹೇಳ್ತೀವಿ, ಪಾರ್ವತಿ ಅಂತಲೂ ಕೂಡ ಹೇಳ್ತೀವಿ. ಆ್ಯಕ್ಚುಲಿ ಈ ಮೂರು ದೇವರುಗಳು ಕೂಡ ಚಂದ್ರನ ಅಧಿಷ್ಠಾನ ದೇವರುಗಳಾಗ್ತಾರೆ. ಸೊ ಯಾರ ಜಾತಕದಲ್ಲಿ ಚಂದ್ರ ಸ್ವಲ್ಪ ತುಂಬ ವೀಕ್ ಇದ್ದಾನೆ, ಸೋಮವಾರ ದಿನ ಕೃಷ್ಣನ ಪೂಜೆ ಮಾಡ್ತಕ್ಕಂಥದ್ದು. ಕೃಷ್ಣನ ಒಂದು ಮಂತ್ರ ಇದೆ, ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪ್ರಣತ್ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ. ಈ ಒಂದು ಮಂತ್ರ 108 ಬಾರಿ ಜಪ ಮಾಡ್ತಕ್ಕಂಥದ್ದು ಸೋಮವಾರ ದಿನ ತುಂಬ ಹೆಲ್ಪ್ ಆಗುತ್ತೆ. ಒಬ್ಬ ಮನುಷ್ಯನಿಗೆ ಮಾನಸಿಕವಾಗಿ ಸ್ಟೆಬಿಲಿಟಿ, ಸ್ಟ್ರೆಂತು, ಅವನ ಕಷ್ಟಗಳೆಲ್ಲ ನಾಶ ಆಗ್ತವೆ. ಈ ಒಂದು ರೆಮಿಡಿನ ಮಾಡ್ಕೋಬೋದು. ಮತ್ತು ಚಂದ್ರ ತುಂಬ ವೀಕ್ ಆಗಿದ್ದಾಗ ಯೂಶಲ್ ಆಗಿ ಏನು ಮಾಡ್ತೀವಿ ಅಂತಂದರೆ ಬೆಳ್ಳಿ ಗ್ಲಾಸಲ್ಲಿ ನೀರು ಕುಡ್ತಕ್ಕಂಥದ್ದು ಮಾಡ್ಬೋದು. ಸೊ ಇದು ಕೂಡ ಚಂದ್ರ ಬ್ಯಾಲೆನ್ಸ್ ಹಾಕೊಂಡು ಬರ್ತಾನೆ. ಆ್ಯಂಡ್ ಚಂದ್ರ ಅಂತ ಹೇಳಿದ್ರೆ ಬೆಳ್ಳಿ ಅಂತ ಹೇಳ್ತೀವಿ, ಮೈ ಮೇಲೆ ಬೆಳ್ಳಿಯ ಚೈನ್ ಹಾಕ್ಬೋದು, ಬೆಳ್ಳಿ ಉಂಗುರಗಳಾಕ್ಬೋದು. ಸೊ ಚಂದ್ರನ ಸ್ಟೆಬಿಲಿಟಿ ಮತ್ತು ಬ್ಯಾಲೆನ್ಸಿಂಗ್ಗೆ ಈ ರೀತಿ ಚಂದ್ರನ ಒಂದು ಅಂಶ ಆಗಿರ್ತಕ್ಕಂಥದ್ದನ್ನು ಮಾಡ್ಬೋದು. ಸೊ ಇದೆಲ್ಲ ಈಗ ನೋಡಿ, ಚಂದ್ರನಿಗೆ ಇದು ಬೇಸಿಕ್ ರೆಮಿಡಿಗಳಾಗ್ತವೆ. ಬಟ್ ಅಂದರೆ ಚಂದ್ರನಿಗೆ ಮೇನಾಗಿ ಏನು ರೆಮಿಡಿ ಮಾಡ್ಬೋದು? ಚಂದ್ರ ತುಂಬ ಈ ಥರ ಬಾಲಾರಿಷ್ಟ ದೋಷದಲ್ಲಿದ್ದಾಗ ತುಂಬಾ ಒಂದು ವ್ಯತಿರೇಕಕ್ಕೆ ಹೋದಾಗ ನಾವೇನು ಮಾಡ್ತೀವಿ ಅಂದರೆ ಚಂದ್ರ ಶಾಂತಿ ಅಂತ ಮಾಡಬೇಕಾಗತ್ತೆ. ಈಗ ಚಂದ್ರ ಶಾಂತಿ ಹೇಗೆ ಮಾಡ್ತೀವಿ? ಚಂದ್ರನ ಒಂದು ವರ್ಷ ಬಂದು 10 ವರ್ಷ ಆಳ್ತಾನೆ ಒಂದು ಜಾತಕದಲ್ಲಿ. 10 ವರ್ಷ ಅಂತಂದರೆ ಕ್ಯಾಲ್ಕುಲೇಷನ್ ಹಾಕೊಂಡ್ರೆ 10,000 ಸತಿ ಚಂದ್ರ ಮಂತ್ರ ಜಪ ಮಾಡಿ, ಮಹಾಮೃತ್ಯುಂಜಯ ಹೋಮ ಮಾಡಿ ಇದನ್ನು ಸಾಲ್ವ್ ಮಾಡಬೇಕು. ಆಗ ಅವ್ರಿಗೆ ಹೆಲ್ತ್ ಇಶ್ಯೂಸು, ಮಾನಸಿಕವಾಗಿ ಆಗ್ತಕ್ಕಂಥ ತೊಂದರೆಗಳು ಇದೆಲ್ಲ ಹೋಮದಲ್ಲಿ ಈ ರೀತಿ ಹೋಮ ಮಾಡಿ ನಾವು ಕ್ಲಿಯರ್ ಮಾಡ್ಕೋತೀವಿ. ಮತ್ತು ಚಂದ್ರ ಇನ್ನೂ ಏನಪ್ಪ ಮೇನ್ ಪಾರ್ಟು, ಚಂದ್ರ ನಮಗೆ ಇನ್ನೇನು ಮಾಡ್ತಾನೆ ಜಾತಕದಲ್ಲಿ ಅಂತ ಕ್ಯಾಲ್ಕುಲೇಷನ್ ಮಾಡ್ಬೋದು. ಸೊ ಚಂದ್ರ ನೋಡಿ ಎಷ್ಟು ಇಂಪಾರ್ಟೆಂಟ್ ಪ್ಲ್ಯಾನೆಟ್ ಅಂತಂದರೆ, ಸೊ ಇದು ಮಾನಸಿಕವಾಗಿ ನಮಗೆ ತೊಂದರೆಗಳು ಬರುವಂಥದ್ದಲ್ಲ, ಆ್ಯಂಡ್ ಮನಸ್ಸು ಗಟ್ಟಿ ಹಿಡ್ಕೊಳ್ಳೋವಂಥದ್ದು ಒಂದೇ ಮಾತಲ್ಲ. ಚಂದ್ರನಿಂದ ಯೋಗಗಳು ಕೂಡ ತುಂಬ ಜಾಸ್ತಿ ಇದೆ. ಈಗ ಜಾತಕದಲ್ಲಿ ಚಂದ್ರ ನಮಗೆ ಒಳ್ಳೊಳ್ಳೆ ಯೋಗ ಕೊಡ್ತಿದ್ದಾನೆ ಅಂತ ಅನ್ಕೊಳ್ಳಿ. ಈಗ ಯಾವುದೋ ಒಂದು ಒಳ್ಳೆ ಚಂದ್ರನ ಜೊತೆ ಈಗ ಗುರು ಸೇರಿದ್ರೆ ಗಜಕೇಸರಿ ಯೋಗ ಆಗುತ್ತೆ.
ಚಂದ್ರನ ಜೊತೆ ಕುಜ ಸೇರಿದ್ರೆ ಚಂದ್ರಮಂಗಳ ಯೋಗ ಆಗುತ್ತೆ. ಚಂದ್ರಮಂಗಳ ಯೋಗ, ಗಜಕೇಸರಿ ಯೋಗ, ಈ ರೀತಿ ಅತ್ಯಂತವಾಗಿ ಒಳ್ಳೆ ಶುಭಗ್ರಹಗಳ ಜೊತೆ ಸೇರಿಕೊಂಡು ತುಂಬ ಒಳ್ಳೆ ಯೋಗ ಮಾಡಿದ್ರೆ ಒಬ್ಬ ಮನುಷ್ಯನ, ಈಗ ಚಂದ್ರಮಂಗಳ ಯೋಗ ತಗೊಳ್ಳಿ, ಚಂದ್ರನ ಜೊತೆ ಒಂದು ಕುಜ ಬಂದಾಗ ಅವರು ತುಂಬ ಶ್ರೀಮಂತರಾಗ್ತಾರೆ. ಯಾವ ಲೆವೆಲಲ್ಲಿ ಶ್ರೀಮಂತರಾಗ್ತಾರೆ ಅಂತಂದ್ರೆ ಇವ್ರಿಗೆ ಸಿಕ್ಕಿರ್ತಕ್ಕಂಥ ಯೋಗ ಬೇರೆಯವ್ರಿಗೆ ಸಿಗೋದಿಲ್ಲ. ಅಷ್ಟು ಲೆವೆಲ್ಗೆ ಕುಜ ಮತ್ತು ಚಂದ್ರಮಂಗಳ ಯೋಗ ಹೆಲ್ಪ್ ಮಾಡುತ್ತೆ. ಮತ್ತು ಇದ್ರ ಜೊತೆಗೆ ಗಜಕೇಸರಿ ಯೋಗ, ಗುರು, ಈಗ ನೀವು ನೋಡ್ದಂಗೆ ರಿಷಬ್ ಶೆಟ್ಟಿ ಅವ್ರಿಗೆ ಸಡನ್ ಆಗಿ ತುಂಬ ಒಂದು ಸಕ್ಸಸ್ ಸಿಕ್ತು ಕಾಂತಾರ ಅಂತ ಹೇಳಿ. ಈಗ ಜನರಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ಒಂದು ಲೆವೆಲ್ ಸಕ್ಸಸ್ ಸಿಗೋದಕ್ಕೆ ಕಾರಣ ಏನು? ಸಡನ್ ಆಗಿ ಹೆಸರೇ ಇರಲಿಲ್ಲ, ಸಡನ್ ಆಗಿ ಈ ಒಂದು ಹೆಸರನ್ನ, ಇಂಥ ಒಂದು ದೊಡ್ಡ ಹೆಸರನ್ನ ಹೇಗೆ ಪ್ರಾಪ್ತಿ ಮಾಡ್ಕೊಂಡ್ರು ಅಂತ ಹೇಳಿದ್ರೆ ಗಜಕೇಸರಿ ಯೋಗದ ಒಂದು ಕಾರಣ. ಗಜ ಅಂತ ಹೇಳಿದ್ರೆ ಯೂಶಲ್ ಆಗಿ ಆನೆ ಅಂತ ಹೇಳ್ತೀವಿ, ಕೇಸರಿ ಅಂತಂದ್ರೆ ಸಿಂಹ. ಆನೆ ಸಿಂಹ ಒಟ್ಟಿಗೆ ಬಂದ್ರೆ ಹೇಗೆ ಒಂದು ಗತ್ತು, ಒಂದು ಗಾಂಭೀರ್ಯ ಇರುತ್ತೋ, ಎಷ್ಟು ಅನುಕೂಲ ಮಾಡಿಕೊಡೋಕೆ ಸಾಧ್ಯ ಆಗುತ್ತೋ ಆ ರೀತಿ ಒಂದು ಯೋಗ ಅಂತ ಹೇಳ್ಬೋದು. ಈ ಯೋಗದಿಂದ ಏನಾಗಿದೆ, ಹೆಸರು, ಪ್ರತಿಷ್ಠೆ, ಎಲ್ಲ ರೀತಿ ಒಂದು ದುಡ್ಡು ಕಾಸಾಗ್ಲಿ, ಎಲ್ಲ ರೀತಿ ಲಕ್ಸುರಿ ಲೈಫ್ ಆಗಲಿ, ಈ ಒಂದು ಯೋಗಗಳು ಸಿಗುತ್ತೆ. ಆ ಚಂದ್ರ ಅಷ್ಟೊಂದು ಇಂಪಾರ್ಟೆಂಟು. ಸೊ ಚಂದ್ರ ಈ ಒಂದು ಬೇರೆ ಗ್ರಹಗಳ ಜೊತೆ ಸೇರ್ಕೊಂಡ್ರು ಕೂಡ ಒಳ್ಳೆ ಯೋಗಗಳು ಮಾಡ್ತಾನೆ. ಅದೇ ಚಂದ್ರ ಬೈ ಚಾನ್ಸ್ ಈಗ ನಿಮಗೆ ರಾಹು ಕೇತುಗಳ ಜೊತೆ ಸೇರ್ಕೊಂಡ ಅಂತ ಅನ್ಕೊಳ್ಳಿ, ಕ್ರೂರ ಗ್ರಹಗಳ ಜೊತೆ ಸೇರ್ಕೊಂಡ, ಚಂದ್ರ ಹೋಗಿ ಶನಿ ಜೊತೆ ಸೇರ್ಕೊಂಡಿದ್ದಾನೆ, ಜಾತಕದಲ್ಲಿ ವಿಷದೋಷ ಆಗಿದೆ. ವಿಷದೋಷ ಏನ್ ಮಾಡುತ್ತೆ? ಒಬ್ಬ ಮನುಷ್ಯನಿಗೆ ವಿಷದೋಷ ನಡೀತಾ ಇರ್ಬೇಕಾದ್ರೆ ತುಂಬಾ ಭಯ ಪಡ್ತಕ್ಕಂಥದ್ದು, ತುಂಬಾ ಹೆದರ್ಕೊಳ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಕ್ಕಂಥದ್ದು, ಮಾನಸಿಕ ಪರಿಸ್ಥಿತಿ ಹೇಳ್ಕೊಳಕ್ಕಾಗಲ್ಲ. ಮುಂದೆ ಚೆನ್ನಾಗಿರ್ತಾರೆ, ಒಳಗಡೆ ನರಳ್ತಾ ಇರ್ತಾರೆ. ಇದು ವಿಷ. ಶನಿ ನೋಡಿ, ಶನಿ ಒಂದು ಪಾಪಗ್ರಹ. ಶನಿಯ ಒಂದು ಜೊತೆ ಚಂದ್ರ ಹೋಗಿ ಸೇರ್ಕೊಂಡಾಗ, ಈಗ ಎಕ್ಸಾಂಪಲ್ ಹೆಂಗೆ ಅಂತ ಕೊಡ್ತೀನಿ ಅಂತಂದ್ರೆ, ಹಾಲನ್ನ ಚಂದ್ರ ಅಂತ ಹೇಳ್ತೀವಿ. ನಿಂಬೆಹಣ್ಣು ಒಂದೇ ಒಂದು ತೊಟ್ಟು ನಿಂಬೆಹಣ್ಣು ಹಾಕಿದ್ರೆ ಹಾಲು ಒಡೆದೋಗುತ್ತೆ. ಸೊ ಇದೇ ರೀತಿ ಕ್ರೂರ ಗ್ರಹಗಳು ಚಂದ್ರನ ಜೊತೆ ಬಂದು ಸೇರ್ಕೊಂಡಾಗ ಜಾತಕದಲ್ಲಿ ತೊಂದರೆಗಳು, ನಾನಾ ರೀತಿ ತೊಂದರೆಗಳಾಗ್ತವೆ. ವಿಷದೋಷ ಇದ್ದವ್ರಿಗೆ ಆ್ಯಕ್ಚುಲಿ ಶಿವನ ಆರಾಧನೆ, ಶಿವನ ಪೂಜೆ ಅತ್ಯಗತ್ಯವಾಗಿ ಸೋಮವಾರದ ದಿನ, ಶುಕ್ರವಾರದ ದಿನ ಮಾಡಬೇಕು ವಿಷದೋಷ ಇರೋರಿಗೆ ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ. ಅದೇ ಚಂದ್ರ ಈಗ ಗ್ರಹಣ ದೋಷ, ಈಗ ನೋಡಿ ಚಂದ್ರನ್ಗೆ ದೋಷ ಕೂಡ ಆಗುತ್ತೆ. ಯಾವ ಥರ ದೋಷ ಅಂತ ಹೇಳಿದ್ರೆ, ಚಂದ್ರ ಕೇತು ಜೊತೆ ಸೇರ್ಕೊಂಡ್ರೆ ಕೇತುಗ್ರಸ್ತ ಚಂದ್ರಗ್ರಹಣ ದೋಷ ಆಗುತ್ತೆ. ಈಗ ಏನಾಗುತ್ತೆ, ಚಂದ್ರ ಕೇತು ಸೇರ್ಕೊಂಡ್ರೆ ಇಂಥವ್ರಿಗೆ ಸ್ವಲ್ಪ ಆಯುಷ್ಗೆ ತೊಂದರೆ ಆಗುತ್ತೆ. ಅದು ಕೂಡ ಚಂದ್ರ ಕೇತು ಅಷ್ಟಮದಲ್ಲಿದ್ರೆ ಆಯುಷ್ಗೆ ತುಂಬಾನೇ ಫಾಲ್ಟ್ ಆಗುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಸಾವಾಗ್ಬಿಡೋಂಥದ್ದು, ಸಡನ್ ಆಗಿ ಡೆತ್ ಆಗ್ಬಿಡ್ತಕ್ಕಂಥದ್ದು. ಈಗಷ್ಟೇ ನೀವು ಯೂಶುವಲ್ ಆಗಿ ತಗೋಬೋದು ಅಂತ ಹೇಳಿದ್ರೆ, ನೀವು ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತು, ಶೆಫಾಲಿ ಜೈಸ್ವಾಲ್ ಅವರು ನಿಧನ ಆಗಿದ್ದು. ಅವರ ಜಾತಕದಲ್ಲೂ ಕೂಡ ಅಷ್ಟಮದಲ್ಲಿ ಚಂದ್ರ ಮತ್ತೆ ಕೇತು ಇದ್ದು ಸಡನ್ ಆಗಿ ಡೆತ್ ಆಗಿರ್ತಕ್ಕಂಥದ್ದು ಇವೆಲ್ಲ ಕಂಡು ಬರ್ತಾ ಇದೆ. ಸೊ ನಾನು ನಿಮಗೆ ಈ ಚಂದ್ರ ಕೇತು ಆಗಲಿ, ಚಂದ್ರ ಮತ್ತು ರಾಹು, ಚಂದ್ರ ರಾಹು ಇರೋರು ತುಂಬಾ ಮಾನಸಿಕವಾಗಿ ತೊಂದರೆ ಪಡ್ತಾ ಇರ್ತಾರೆ. ಯೂಶುವಲ್ ಆಗಿ ಅವರ ಮೆಂಟಲ್ ಥಾಟ್ ಹೆಂಗಿರುತ್ತೆ ಅಂದರೆ, 10 ನಿಮಿಷ ಒಂದು ಥಿಂಕ್ ಮಾಡಿದ್ರೆ ಇನ್ನೊಂದು 10 ನಿಮಿಷಕ್ಕೆ ಇನ್ನೊಂದು ಥಿಂಕ್ ಮಾಡಿರ್ತಾರೆ. ಸೊ ಯೂಶುವಲ್ ಆಗಿ ಚಂದ್ರ ರಾಹು, ಚಂದ್ರ ಕೇತು ಇದನ್ನು ಹೇಗೆ ಹೊರಗಡೆ ಬರಬೇಕು? ಚಂದ್ರ ನಿಮ್ಮ ಜಾತಕದಲ್ಲಿ ಕಾರಕ ಗ್ರಹ ಆಗಿದ್ದರೆ, ಅಂದರೆ ನಿಮ್ಮ ಒಳ್ಳೆಯ ಶುಭ ಗ್ರಹ ಆಗಿದ್ದರೆ ಚಂದ್ರನ ರತ್ನನ ಮೂನ್ ಸ್ಟೋನ್ ಅಥವಾ ಹಾಕೋಬೋದು. ಇಲ್ಲ ಅಂತಂದರೆ ಚಂದ್ರನ ರತ್ನ ಬರುತ್ತೆ, ಪರ್ಲ್ ಅಂತ ಹೇಳ್ಬಿಟ್ಟು, ಅಂದರೆ ಮುತ್ತು, ಅದನ್ನು ಅವರ ವೇಟ್ ತಕ್ಕ ಹಾಗೆ ಚಿನ್ನದಲ್ಲಿ ಮಾಡಿಸಿ ಈ ಒಂದು ಬೆರಳಿಗೆ ಹಾಕೋಬೇಕು. ಈ ಬೆರಳಿಗೆ ಹಾಕೊಂಡಾಗ ಅವರ ಚಂದ್ರ ಬ್ಯಾಲೆನ್ಸ್ ಆಗ್ತಾನೆ, ತುಂಬ ಅವ್ರಿಗೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಹಾಗೇ ಚಂದ್ರನಿಗೆ ಇನ್ ಕೇಸು ತುಂಬ ತೊಂದರೆಯಲ್ಲಿದ್ದಾಗ ಹೋಮ ಪೂಜೆ ಎಲ್ಲ ಅವಶ್ಯಕತೆ ಇರುತ್ತೆ. ಜಾತಕ ನೋಡಿ ಅದನ್ನು ಡಿಸೈಡ್ ಮಾಡಬೇಕು. ಬೇಸಿಕ್ ಆಗಿ ಚಂದ್ರ ಕೆಟ್ಟಿದ್ರೆ ಈ ರೆಮಿಡಿನ ಮಾಡ್ಕೋಬೋದು. ಇದನ್ನು ಮಾಡ್ಕೊಳ್ಳಿ, ಖಂಡಿತ ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನಷ್ಟು ವಿಷಯಗಳನ್ನ ತರ್ತೀನಿ. ನಮಸ್ಕಾರ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.